ಡಾಕ್ಟರ್ ಮಹೇಶ್ ಗೋಜನೂರ್, ಶಿರಹಟ್ಟಿ. ಆಯಾ ನಾವು ಎಲೆಕ್ಟ್ರೋ ಹೋಮಿಯೋಪತಿಕ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಬಟ್ ನಾವು ಈ ದಸರಾ ಹಬ್ಬದಲ್ಲಿ ಏನು ಶುಭಾಶಯ ಹೇಳ್ಬೇಕಂತ ಅನ್ಸಾಕತೈತೆ ಅಂದ್ರೆ, ದಸರಾ ಹಬ್ಬದಲ್ಲಿ ನಮ್ಮ ಎಲ್ಲ ಕಷ್ಟಗಳನ್ನು ನಾಶವಾಗಿ ಜೀವನದಲ್ಲಿ ವಿಜಯಶಾಲಿಯಾಗಲೆಂದು ಆ, ಹಾರೈಸುತ್ತೀವಿ. ಮತ್ತು ನಮ್ಮ ಈ ಶಿರಹಟ್ಟಿ ತಾಲೂಕಿನ ಮೂರನೇ ಕ್ರಾಸ್ನಲ್ಲಿರುವ ಬನ್ನಿ ಮಾಂಕಾಳಿ ಪುರಾಣ ಚಾಲು ಮಾಡಿದ್ದೀವಿ. ಸಮ್ ಕಮ್ಮಿ ಅಂತಂದ್ರೂ ಒಂದು ವಾ ಒಂದು ದಿವ್ಸಕ್ಕೆ ನಾವು ಪುರಾಣ ಮುಗಿಯೋ ಮಟ್ಟ ಅಂದರೂ ದಿವಸ ಏನೈತಿ ಎರಡು ಮೂರು ಸಾವಿರ ಮಂದಿಗೆ ಅನ್ನ ಸಂತರ್ಪಣೆ ಮಾಡ್ತೀವಿ. ಆ, ಒಟ್ಟಿಗೆ ಕಮಿಟಿ ಇರ್ತೈತಿ, ಕಮಿಟಿ ಮೂಲಕ ನಾವು ಇದನ್ನು ಮಾಡ್ತೀವಿ. ಆಮೇಲೆ ಅವು ಏನೈತಿ ಪುರಾಣ ಅಜ್ಜಾರ್ದು ಪಜ್ಜಾರ್ದು ಕಾ ಇದನ್ನು ಏನು ಮಾಡ್ತೀವಿ, ರೆಕಾರ್ಡಿಂಗ್ ಮಾಡಿರ್ತೀವಿ. ಆಮೇಲೆ ಅಜ್ಜಾರ್ ರೆಕಾರ್ಡಿಂಗ್ನು ಯೂಟ್ಯೂಬ್ನಾಗ ಹಾಕಿರ್ತೀವಿ. ಆಮೇಲೆ ಮಂದಿ ಮಾತ್ರ ಭಾಳ ನಮ್ಮ ಮ್ಯಾಗ ಗೌರವ ತಂದೈತಿ ನಮ್ಮ ಶಿರಹಟ್ಟಿ ಒಳಗೆ ಅಂತ. ನಮ್ಮದಪ್ಪ ಆ, ಬನ್ನಿ ಮಂಕಾಳಿ ಪುರಾಣ ಮಾತ್ರ ಚೆನ್ನಾಗಿ ನಡೆದು ಬಂದಿದೆ. ಅದಕ್ಕೆ ಈ ದಸರಾ ಹಬ್ಬದ ಶುಭಾಶಯಗಳನ್ನು ಅತಿ ಹೆಚ್ಚು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ನೀವ್ ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ.